Hi friends, welcome back to Jyothiram Kannada vlogs and recipes. ಇವತ್ತು ನಮ್ಮ ಮನೇಲಿ ಪೂರಿ ಮಾಡ್ತಾಯಿದ್ದೀವಿ. ಪೂರಿ ಹೆಸರು ಕಾಳು ಸಾರು. ಪೂರಿ ಯಾರು ಹೊಸ್ಕೊಡ್ತಾ ಇದ್ದಾರೆ ನೋಡಿ. ನನ್ನ ಮಗ ಹೊಸಿತಾ ಇದ್ದಾನೆ ಪೂರಿ. ಬೆಳಿಗ್ಗೆ ಸ್ವಲ್ಪ ಮಾಡಾಯಿತು ಪೂರಿ, ಇವಾಗ ಮಧ್ಯಾಹ್ನಕ್ಕೆ ಸ್ವಲ್ಪ ಮಾಡ್ತಾಯಿದ್ದೀವಿ. ಆಮೇಲೆ ಕಲ್ಲಂಗಡಿ ಹಣ್ಣು ತಗೊಂಡು ಬಂದೆ. ತುಂಬ ಬಿಸಿಲಿದೆಯಲ್ಲ, ಏನಾದರೂ ತಿಂತಾ ಇರಬೇಕು. ಕಲ್ಲಂಗಡಿ ಹಣ್ಣು ತಗೊಂಡು ಬಂದಿದ್ದೀನಿ. ನನ್ನ ಮಗಳು ಓದ್ಕೊತಾ ಇದ್ದಾಳೆ ಆಚೆಗಡೆ. ನಾನಿಲ್ಲಿ ಎಣ್ಣೆ ಬಿಸಿ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಪೂರಿ ಹಾಕ್ಬೇಕು. ಚಿನ್ನು, ಅದು ಇಕ್ಳ ಬೇಕು ತಗೊಂಬ.
ನಮಗೆ ಅವ್ಳಿಗೆ
ಎಲ್ಲೈತ ಅವಳಿಗೆ, ಅವಳು ಹೆಂಗೆ ಹುಡುಕ್ತಾಳೆ ಇವಾಗ?
ಐತೆ ಅಲ್ಲೇ ಸ್ವಲ್ಪನೇ ಇರೋದು ಪಾತ್ರೆ ಕೆಳಗಡೆನೇ ಐತೆ.
ಚಿಂಟು ಹುಡಿಕೊಡು. ಅದೇ ಚಿಮಟ ಥರ ಐತಲ್ಲ ಇಕ್ಳ, ಹಿಂಗೆ ಹಿಂಗೆತ್ತದು. ಬೇಗ ಹುಡಿಕಂಬ ಕೊಡು, ಅದು ಹಾಕ್ತಾ ಇರ್ತೀನಿ.
ಏನ್ ಚಿಮಟ ಥರ ಇರೋದ?
ಅದು ಕೊಡು, ಹಾಕ್ತಾ ಇರ್ತೀನಿ.
ಅಲ್ಲಿ ಒಳಗಡೆನೇ ಐತೆ, ಹೋಗು.
ಏನು ಚಿಮಟ ಥರ ಇರೋದು?
ಹೆಂಗೆ ಹೇಳ್ಕೊಳೋದು?
ಎಲ್ಲೈತೆ?
ಒಂದು ಬೇಸನ್ ಒಳಗಡೆ ಇದ್ರೊಳಗಡೆ.
ಯಾಕದು ಎಣ್ಣೆ ಆಗಿತ್ತಲ್ಲ? ಇಲ್ಲೇ ಐತಂತ ಬಾರೇ.
ಏ, ಅಲ್ಲೂ ಒಂದ್ಸತಿ ನೋಡು.
ಇಲ್ಲೈತಂತೆ ಬಾ, ಇಲ್ಲೈತೆ ಬಾ. ಇದೇ ಸರಿ ಪೂರಿ ತೆಗಿಯಕ್ಕೆ. ಎಣ್ಣೆ ಬಿಸಿ ಆಯ್ತು, ಕೊಡು ಬೇಗ, ಅದಾಕ್ಬಿಡು. ನೋಡಿ, ಈ ತರ ಮಾಡ್ಕೊಟ್ಟಿದ್ದಾನೆ. ಬೆಳಿಗ್ಗೆ ನಾನು ಮಾಡಿದೆ, ಇವಾಗ ಅವನು ಮಾಡ್ತಾ ಇದ್ದಾನೆ.
ಐತೆ ಮಹೇಶ.
ಇವಾಗ ಎಣ್ಣೆ ಬಿಸಿಯಾಗಿದೆ, ನಾನು ಪೂರಿ ಹಾಕ್ತೀನಿ ಇವಾಗ.
ಪೂರಿ ಚೆನ್ನಾಗಿ ಬಂದ್ರೆ ನಂಗೆ ಎಷ್ಟೊಂದು ಕೊಡು. ಇನ್ನ ಹನ್ನೆರಡು ಅವರ್ ಐತೆ ಅಷ್ಟೇ ನೀನು ಓದಕ್ಕೆ.
ಅದು ಬೇಕಾಗಿತ್ತು ಚಿನ್ನು ಜಾಲ್ರ.
ಆಯ್ತಮ್ಮ, ಅಲ್ಲಿ ಆಚೆ ಕಡೆ ಐತೆ ಕೊಡು. ಜಾಲ್ರ.
ಇನ್ನ ಹನ್ನೆರಡು ಅವರ್ ಐತೆ, ಕೊಡಕ್ಕಾಗಲ್ಲ.
ಹನ್ನೆರಡು ಅವರ್ ಐತಿ, ಇನ್ನು ಒಂದು ನಿಮಿಷ ಕೊಡು.
ಬೇಡ ಬಿಡು, ಸಾಕಿದೆ.
ಎಷ್ಟೇ ಕೊಡಲ್ಲ.
ಇಷ್ಟು ಬಿಸಿಲಲ್ಲಿ ಇವಾಗ ಪೂರಿ ಮಾಡ್ತಾಯಿದ್ದೀನಿ. ಈ ಬಿಸಿಗೆ ಎಣ್ಣೆಗೆ ಸೆಕೆ ಅಂದರೆ ಸೆಕೆ.
ಎಲ್ಲ ಹಾಕ್ಲಮ್ಮ, ಇದನ್ನ ತಲೆ ಮೇಲೆ ಹಾಕಲ್ಲ.
ಅಲ್ಲೇ ಮಣೆ ಮೇಲೆ ಹಾಕು.
ಮನೆ ಮೇಲೆ.
ಜಾಸ್ತಿ ಪೂರಿ ಮಾಡಲ್ಲ ನಾನು,
ವರ್ಷಕ್ಕೊಂದ್ಸತಿ.
ವರ್ಷಕ್ಕೊಂದು ವರ್ಷಕ್ಕೊಂದ್ಸತಿ ಮಾಡ್ತೀನಿ ಪೂರಿ. ಎಣ್ಣೆ ಜಾಸ್ತಿ ಎಣ್ಣೆ ಅಂತ ಮಾಡೋದಿಲ್ಲ. ಇವತ್ತು ಬೆಳಿಗ್ಗೆ ಮಾಡಿದೆ,
ಇದೊಂದ್ಸತಿ ಕೇಳು.
ಇವಾಗ ಮಧ್ಯಾಹ್ನಕ್ಕೆ ಸ್ವಲ್ಪ ಮಾಡ್ತಾಯಿದ್ದೀನಿ.
ವರ್ಷಕ್ಕೆ ಆಗಿಲ್ಲ.
ಎಷ್ಟಾತೈತೆ?
ಏನಿಲ್ಲ. Six and half, six and half.
Puri ready ಆಯಿತು. ಸ್ವಲ್ಪನೇ ಮಾಡಿದ್ದೀನಿ. ಆ ಥರ ನೋಡು, ಎಣ್ಣೆ ಮೇಲೆ ಇಕ್ಬಿಟ್ಟು ಆಮೇಲೆ ಅದನ್ನ ತಗೊಂಡೋಗಿ
ಅದು ಎಣ್ಣೆ ಅಂತ ಗೊತ್ತು ಗೊತ್ತು ತಾನೇ ಅಮ್ಮ ನನಗೆ.
ಬಿಟ್ಕೋ, ಸಾಕು. ಹೇಳ್ಕೊಟ್ಟಿದ್ದೀನಲ್ಲ ಇಲ್ಲಿಕ್ಕು ಅಂತ. ಉಲ್ಟಾ ಸ್ಟವ್ ಹತ್ರ ಇಕ್ಬಿಟ್ಟು ಆಮೇಲೆ ಎಣ್ಣೆ ಐತೆ, ಬಾ ಈಚೆ ಬೇಗ
ಜಗ್ಗಿತ್ತು.
Six
ಎದ್ದೋಳು, ಇದೆಲ್ಲ ಕ್ಲೀನ್ ಮಾಡು.
ಎಲ್ಲ ಕೆಲಸ ಹೇಳ್ಕೊಂಡು ಓಡುವ ಮಗ.
ಈಚೆ ಬಾ, ಈಚೆ ಕೂತ್ಕೊಂಡು ತಿನ್ ಬಾ.
ಚಪಾತಿ ತಿಂದೆ ಅಂತ ನೋಡು.
ಇವಾಗ ಈಚೆಗಡೆ ತಣ್ಣಗೆ ಕೂತ್ಕೊಳೋದು, ಸೆಕೆ.
ಇವಾಗ ಈ
ಈಚೆ ಕೂತಿದ್ದೀವಿ. ನನ್ನ ಮಗಳು ಪೂರಿ ತಿಂತಾ ಇದ್ದಾಳೆ. ಏನು ಈ ಥರ ಚುಕ್ಕಿ ಚುಕ್ಕಿ ಆಗೈತಲ್ಲ? ಅವತ್ತು ತಂದಿದ್ದ ಮಾವಿನಕಾಯಿ ಇನ್ನೂ ಹಂಗೆ ಇದೆ ನೋಡಿ. ನನ್ನ ಮಗ ತಿಂದೇ ಇಲ್ಲ. ಚೆನ್ನಾಗಿತ್ತ ಪೂರಿ? ನಾನು ಜಾಸ್ತಿ ಪೂರಿ ಮಾಡಲ್ಲ, ಇವತ್ತು ಮಾಡಿದ್ದೀನಿ. ನನಗೆ ಇಷ್ಟನೇ ಇಲ್ಲ ಪೂರಿ ಮಾಡೋದೆಲ್ಲ, ಸುಮ್ಮನೆ ಎಣ್ಣೆ ವೇಸ್ಟು. ಎಣ್ಣೆ ಪದಾರ್ಥ ಜಾಸ್ತಿ ತಿನ್ನಬಾರ್ದು. ಪೂರಿ ಮಾಡಿದ್ರೆ ಫುಲ್ಲು ಮನೇಲಿರೋ ಎಣ್ಣೆನೂ ಖಾಲಿ.
ಬೋಂಡ
ಬೋಂಡ ಮಾಡ್ಬೋದು ಫ್ರೆಂಡ್ಸ್, ನನ್ನ ಫೇವ್ರೆಟ್ ಬೋಂಡ ಮಾಡ್ಬೋದು. ಪೂರಿ ನನಗೆ ಇಷ್ಟ ಇಲ್ಲ.
ಎಲ್ಡು ಹಾಕೊಂಡು ಯಾಕೋ?
ಪೂರಿ ಮಾಡೋದು ನನಗೆ ಇಷ್ಟ ಇಲ್ಲ. ಬೇಕಂದರೆ ಹೋಟ್ಲಲ್ಲಿ ಕೊಡಿಸ್ಬಿಡ್ತೀನಿ ಹುಡುಗರಿಗೆ, ಮನೇಲಿ ಮಾಡು ಅಂದರೆ ನನಗೆ ಇಷ್ಟ ಆಗಲ್ಲ. ಇವತ್ತು ಚಪಾತಿ ಹಿಟ್ಟಿತ್ತು, ಅದರಲ್ಲೇ ಪೂರಿ ಮಾಡಿತ್ತು. ಇಷ್ಟೊತ್ತು ವಿಡಿಯೋ ಎಡಿಟ್ ಮಾಡಿ ಇವಾಗ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದೆ. ಶಿವರಾತ್ರಿ ಹಬ್ಬದ ಬೆಳಿಗ್ಗೆ ವ್ಲಾಗ್ ಇವಾಗ ಹಾಕಿದ್ದೀನಿ. ಅದಕ್ಕೆ ಪೂರಿ ಮಾಡಾದಮೇಲೆ ವಿಡಿಯೋ ಎಡಿಟ್ ಮಾಡ್ಕೊಂಡು ಕೂತಿದ್ದೆ. ಇವಾಗ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಾಯಿತು. ತಮ್ಲೈನ್ ಮಾಡಬೇಕಿತ್ತು, ಅದು ಮಾಡಿಕೊಂಡೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೋ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಅಷ್ಟು ನೀಟಾಗಿ ವಿಡಿಯೋ ಹಾಕೋಕ್ಕೆ ಅಷ್ಟು ಬರ್ತಾಯಿಲ್ಲ, ಟ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಬೆಟರಾಗಿ ವಿಡಿಯೋ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಹೇಗೆ ವಿಡಿಯೋ ಬೇಕಂತ ನೀವು ನನಗೆ ಸಜೆಸ್ಟ್ ಮಾಡಿ. ತುಂಬ ಬಿಸಿಲು, ಏನಾದರೂ ಜ್ಯೂಸ್ ಕುಡಿಬೇಕನ್ನಿಸ್ತಾ ಇತ್ತು. ಅದಕ್ಕೆ ಜ್ಯೂಸ್ ಬದಲು ಹಣ್ಣು ತಿಂದರೆ ಚೆನ್ನಾಗಿರುತ್ತೆ ಅಂತ ಹೋಗಿ ಹಣ್ಣು ತಗೊಂಡು ಬಂದೆ, ಕಲ್ಲಂಗಡಿ ಹಣ್ಣು. ಕಲ್ಲಂಗಡಿ ಹಣ್ಣು ತಗೊಂಡು ಅಲ್ಲೇ ನಾನು ನನ್ನ ಮಗ ಇಬ್ಬರು ಅಲ್ಲೇ ತಿಂದ್ವಿ. ಒಂದೊಂದು ಪ್ಲೇಟು ಕಟ್ ಮಾಡಿರೋದು ಅಲ್ಲೇ ಉಪ್ಪು ಖಾರ ಹಾಕ್ಕೊಂಡು ತಿಂದ್ವಿ ಒಂದೊಂದು ಪ್ಲೇಟು. ತಿಂದ್ಬಿಟ್ಟು ಮನೆಗೆ ಒಂದು ಹಣ್ಣು ತಗೊಂಡು ಬಂದೆ. ಯಾರೆಲ್ಲ ಉಪ್ಪು ಖಾರ ಹಾಕ್ಕೊಂಡು ಕಲ್ಲಂಗಡಿ ಹಣ್ಣು ತಿಂದಿದ್ದೀರಾ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಕಲ್ಲಂಗಡಿ ಹಣ್ಣಿಗೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಬಿಸಿಲಲ್ಲಿ ಏನಾದರೂ ತಿಂತಾ ಇರಬೇಕಂತ ಅನಿಸ್ತಾ ಇರುತ್ತೆ. ಅದರಲ್ಲಿ ಈ ರೀತಿ ಕಲ್ಲಂಗಡಿ ಹಣ್ಣು ಇಲ್ಲಾಂದರೆ ಕಿತ್ತಳೆ ಹಣ್ಣು, ಸೌತೆಕಾಯಿ ಇದೆಲ್ಲ ಇದ್ದರೆ ಚೆನ್ನಾಗಿರುತ್ತೆ ಈ ಬಿಸಿಲಲ್ಲಿ ತಿನ್ನೋಕ್ಕೆ. ನಾವಿಬ್ಬರು ಅಲ್ಲೇ ಒಂದೊಂದು ಪ್ಲೇಟ್ ತಿಂದ್ಬಿಟ್ಟು ಆಮೇಲೆ ಒಂದು ಹಣ್ಣು ತಗೊಂಡು ಬಂದೆ ಮನೆಗೆ. ತುಂಬ ಕಷ್ಟ ವಿಡಿಯೋ ಮಾಡೋದು. ವಿಡಿಯೋ ಮಾಡೋದು ಈಸಿ, ಎಡಿಟ್ ಮಾಡೋದು ಕಷ್ಟ. ವಾಯ್ಸ್ ಓವರ್ ಕೊಡಬೇಕು, ಎಡಿಟ್ ಮಾಡಬೇಕು. ನಾನು ಆಲ್ರೆಡಿ ಮೂರು ವರ್ಷ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗ್ ಏನು ವಿಡಿಯೋ ಹಾಕಲಿಲ್ಲ, ರೆಸಿಪಿ ಮಾತ್ರ ಹಾಕ್ತಾಯಿದ್ದೆ. ಒಂದು ತಿಂಗಳಿಗೊಂದು ರೆಸಿಪಿ ಹಾಕ್ತಾಯಿದ್ದೆ. ಆಮೇಲೆ ಆಮೇಲೆ ಇವಾಗ ಡೈಲಿ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಒಂದೊಂದು ಸತಿ ಅದು ಆಗೋದಿಲ್ಲ, ಎರಡು ದಿನಕ್ಕೆ ಒಂದು ಸತಿ ಹಾಕ್ತಾಯಿದ್ದೀನಿ. ಡೈಲಿ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಪ್ಲೀಸ್ ನೀವೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಯಾವ ರೀತಿ ವಿಡಿಯೋ ಬೇಕಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇನ್ನೂ ಬೆಟರಾಗಿ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ.
ಇವಾಗ ಶಿವರಾತ್ರಿ ಹಬ್ಬದ ವ್ಲಾಗ್ ಹಾಕಿದ್ದೀನಿ, ಶನಿವಾರ ಶನಿವಾರದ ವ್ಲಾಗ್ ಹಾಕಿದ್ದೀನಿ. ಅದನ್ನು ನೋಡಿ ನಮ್ಮದು ದೇವಸ್ಥಾನ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಯಾರೆಲ್ಲ ನೋಡಿಲ್ಲ ಬಂದು ದೇವಸ್ಥಾನ ನೋಡಿ, ತುಂಬ ಚೆನ್ನಾಗಿದೆ. ಒಂದಿನ ಪಿಕ್ನಿಕ್ ಅಂತ ಬರ್ಬೋದು, ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ವಿಡಿಯೋ ಎಲ್ಲ ಎಡಿಟ್ ಮಾಡಿ ಸುಸ್ತಾಯಿತು. ಇವಾಗ ಆರಾಮಾಗಿ ಕೂತ್ಕೊಂಡಿದ್ದೀನಿ. ಊಟ ಆಯಿತು. ಹೆಸ್ರು ಕಾಳು ಸಾಂಬಾರು ಮಾಡಿದ್ದೆ ಇವತ್ತು. ಹೆಸ್ರು ಕಾಳು ಸಾಂಬಾರು, ಅನ್ನ ಮತ್ತು ಪೂರಿ ಮಾಡಿದ್ದೆ. ಇವಾಗ ಊಟ ಆಯಿತು. ವಿಡಿಯೋ ಒಂದು ಹಾಕಿದೆ. ಇವಾಗ ಆರಾಮಾಗಿ ಕೂತ್ಕೊಂಡಿದ್ದೀನಿ. ಒಬ್ಬರು ಕಮೆಂಟ್ ಮಾಡಿದರು, ಹೇಳಿದ್ದನ್ನೇ ರಿಪೀಟ್ ರಿಪೀಟಾಗಿ ಹೇಳ್ತೀನಿ ಅಂತ. ಅದು ನನಗೂ ಕೂಡ ಗೊತ್ತಾಗೋದಿಲ್ಲ, ರಿಪೀಟ್ ಅದೇ ಹೇಳ್ತಾ ಇದ್ದೀನಿ ಅಂತ ನನಗೂ ಕೂಡ ಗೊತ್ತಾಗೋದಿಲ್ಲ. ಅದನ್ನು ನಾನು ಚೇಂಜ್ ಮಾಡ್ಕೊಳ್ತೀನಿ. ಅವ್ರು ಹೇಳಿದ್ದು ನನಗೆ ಕೂಡ ಇಷ್ಟ ಆಯಿತು. ನಾನು ಕೂಡ ಅದನ್ನು ಗಮನಿಸಿರಲಿಲ್ಲ ರಿಪೀಟ್ ರಿಪೀಟಾಗಿ ಬರುತ್ತೆ ಅಂತ. ನಾನು ಒಂದು ಸತಿ ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕ್ಬಿಟ್ರೆ ನಂದು ವಿಡಿಯೋ ನಾನೇ ನೋಡ್ತಾ ಇಲ್ಲ, ಅದಕ್ಕೆ ಗೊತ್ತಾಗಿಲ್ಲ. ಇವಾಗ ಅವ್ರು ಹೇಳಿರೋದ್ರಿಂದ ಮತ್ತೆ ರಿಪೀಟ್ ಆಗದೆ ಇರೋ ಥರ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ಸಜೆಷನ್ ಕೊಟ್ಟಿರೋದಕ್ಕೆ ತುಂಬ thanks ಹೇಳ್ತೀನಿ ನಾನು ಅವ್ರಿಗೆ. ನಾನು ಅವ್ರ ಹೆಸ್ರು ಹೇಳೋಕ್ಕೆ ಹೋಗೋದಿಲ್ಲ, ಅವ್ರ ಕಮೆಂಟ್ನ ನಾನು ರಿಸೀವ್ ಮಾಡ್ಕೊಂಡಿದ್ದೀನಿ. ಅವ್ರು ಹೇಳಿದ ಥರ ಒಂದೇ ಸತಿ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಆದರೂ ರಿಪೀಟ್ ಬಂದುಬಿಡುತ್ತೆ, ಅದು ಗೊತ್ತಾಗೋದಿಲ್ಲ ಮಾತಾಡೋವಾಗ. ನಮಗೆ ಆ ರೀತಿಯೇ ಮಾತಾಡಿ ರೂಢಿ ಇರೋದ್ರಿಂದ ಚೇಂಜ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಆದರೂ ಟ್ರೈ ಮಾಡ್ತೀನಿ, ಮತ್ತೆ ರಿಪೀಟ್ ರಿಪೀಟ್ ಮಾಡಲ್ಲ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ.